ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ರಾಯಚೂರು ಹುಡುಗಿ. ತಮಗೆಲ್ಲರಿಗೂ ಅಮ್ಮನ ಅಡುಗೆ ಮನೆ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ ರಾಗಿ ಮುದ್ದೆ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಈ ರಾಗಿ ಮುದ್ದೆನ ಮಾಡಲಿಕ್ಕೆ ನಾನಿಲ್ಲಿ ರೆಡಿಮೇಡ್ ಆಗಿ ಅಂಗಡಿಯಲ್ಲಿ ಸಿಗುವಂತಹ ರಾಗಿ ಹಿಟ್ಟನ್ನ ಬಳಸ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ರಾಗಿನ ತಂದು ಅದನ್ನು ಬೀಸ್ಕೊಂಡು ಕೂಡ ಬರ್ಬೋದು, ಆದರೆ ನಾನು ರೆಡಿಮೇಡ್ ಹಿಟ್ಟನ್ನ ಬಳಸ್ಕೊತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ 3 ಕಪ್ಪಷ್ಟು ರಾಗಿ ಹಿಟ್ಟನ್ನ ತೊಗೊತಾ ಇದ್ದೀನಿ. ನಿಮಗೆ ಎಷ್ಟು ರಾಗಿ ಮುದ್ದೆ ಬೇಕು ಅನ್ನೋದ್ರ ಮೇಲೆ ನೀವು ರಾಗಿ ಹಿಟ್ಟನ್ನ ತಗೊಳ್ಳಿ. ನಾನಿಲ್ಲಿ ಒಂದು 3 ಅಥವಾ 4 ಮುದ್ದೆನ ಮಾಡ್ತೀನಿ, ಹಾಗಾಗಿ 3 ಕಪ್ಪಷ್ಟು ರಾಗಿ ಹಿಟ್ಟನ್ನ ತೊಗೊತಾ ಇದ್ದೀನಿ. ಇದೇ ಕಪ್ ಅಳತೆಯಲ್ಲಿ ನೀವು ನೀರನ್ನ ಹಾಕಬೇಕಾಗತ್ತೆ. ಹಾಗಾಗಿ ಹಿಟ್ಟು ಮತ್ತು ನೀರಿಗೆ ಒಂದೇ ಕಪ್ನ ಯೂಸ್ ಮಾಡಿ, ಬೇರೆ ಬೇರೆ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಈ ಮುದ್ದೆನ ಮಾಡಲಿಕ್ಕೆ ಮೊದಲಿಗೆ ಒಂದು ಪಾತ್ರೆನ ಕಾಯಲಿಕ್ಕೆ ಇಡಬೇಕು. ಆ ಪಾತ್ರೆಗೆ 1 ಕಪ್ ರಾಗಿ ಹಿಟ್ಟಿಗೆ 1.5 ಕಪ್ಪಷ್ಟು ಅಳತೆಯಲ್ಲಿ ನೀರನ್ನ ಹಾಕ್ಕೋಬೇಕು. ನಾನಿಲ್ಲಿ 3 ಕಪ್ಪಷ್ಟು ರಾಗಿ ಹಿಟ್ಟನ್ನ ಹಾಕಿರೋದ್ರಿಂದ 4.5 ಕಪ್ಪಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೋಬೇಕು. ತುಪ್ಪದ ಬದಲಿಗೆ ನೀವು ಎಣ್ಣೆ ಕೂಡ ಹಾಕೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನಿಮಗೆ ಗೊತ್ತಿಲ್ಲದೆ ಇರೋರು 1 ಸ್ಪೂನಷ್ಟು ಉಪ್ಪನ್ನ ಹಾಕಿದರೂ ಓಕೆ. ಇದು ಸ್ವಲ್ಪ ಕುದಿ ಬರಬೇಕು. ಈ ನೀರನ್ನ ಒಂದು ಸ್ವಲ್ಪ ಕುದಿ ಬರೋವರೆಗೂ ಅದನ್ನು ಕುದಿಲಿಕ್ಕೆ ಅಥವಾ ಕಾಯಲಿಕ್ಕೆ ಬಿಡಬೇಕು. ನೀವೇ ನೋಡ್ತಿರ್ಬೋದು, ನೀರು ಕೂಡ ತುಂಬ ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದೇ ಹಂತದಲ್ಲಿ ನಾವು ರಾಗಿ ಹಿಟ್ಟನ್ನ ಹಾಕ್ಕೋಬೇಕು. ರಾಗಿ ಹಿಟ್ಟನ್ನ ಮೊದಲಿಗೆ ಸ್ವಲ್ಪ ಹಾಕಿ ಅದನ್ನು ಸ್ವಲ್ಪ ಚೆನ್ನಾಗಿ ಕಲಸಿದ ಆದಮೇಲೆ ಉಳಿದಿರುವಂಥ ಎಲ್ಲ ಹಿಟ್ಟನ್ನ ಹಾಕ್ಕೋಬೇಕು. ಇದಲ್ಲದೆ ನೀವು ಇನ್ನೊಂದು ಪ್ರೋಸೆಸ್ಸಲ್ಲಿ ಕೂಡ ಮಾಡ್ಬೋದು. ಅದು ಹೇಗೆ ಅಂದರೆ, ಮೊದಲಿಗೆ ಒಂದು ಚಿಕ್ಕ ಬೌಲ್ ತೊಗೊಂಡು ಅದರಲ್ಲಿ 1 ಟೇಬಲ್ ಸ್ಪೂನಷ್ಟು ರಾಗಿ ಹಿಟ್ಟನ್ನ ಹಾಕಿ ಸ್ವಲ್ಪ ತಣ್ಣೀರು ಹಾಕಿ, ತಣ್ಣೀರು ಅಂದರೆ ನಾರ್ಮಲ್ ನೀರೇ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಒಂಚೂರು ಗಂಟಿಲ್ದಂಗೆ ಕಲಿಸ್ಕೊಂಡು ಇದು ನೀರೇನು ಕುದೀತಿರುತ್ತಲ್ಲ ರಾಗಿ ಮುದ್ದೆ ಮಾಡಲಿಕ್ಕೆ ನಾವು ಇಟ್ಟಿರ್ತೀವಲ್ಲ, ಆ ನೀರಿಗೆ ಹಾಕ್ಕೋಬೇಕು. ಅದು ಹಾಕಿದ ಮೇಲೆ ಒಂದು 2 ಮಿನಿಟ್ಸ್ ಅದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಅದಾದಮೇಲೆ ನೀವು ಎಲ್ಲ ಹಿಟ್ಟನ್ನು ಒಮ್ಮೆಲೆ ಕೂಡ ಹಾಕಿದರೂ ಬರುತ್ತೆ. ಆಗ ಹಿಟ್ಟು ಗಂಟು ಕಟ್ಟೋದಿಲ್ಲ. ಆಲ್ಮೋಸ್ಟ್ ಇಲ್ಲಿ ಹಿಟ್ಟು ಗಂಟು ಕಟ್ಟೋದು ಕಡಿಮೆನೇ. ಏನಕ್ಕಂದರೆ ನಾವು ತುಪ್ಪ ಬಳಸಿರೋದ್ರಿಂದ ಹಿಟ್ಟು ಗಂಟು ಕಟ್ಟೋದಿಲ್ಲ. ಅಕಸ್ಮಾತ್ ಹಿಟ್ಟು ಗಂಟಾದರೂ ಕೂಡ ನಾವು ಏನೋ ಈ ಥರ ತಿರುವುತಿರ್ತೀವಲ್ಲ, ಆ ತಿರುವ ಪ್ರೋಸೆಸ್ಸಲ್ಲಿ ಅದು ಬಿಟ್ಕೊಂಡ್ಬಿಡುತ್ತೆ. ನೋಡ್ತಿರ್ಬೋದು, ನಾನಿಲ್ಲಿ ಮಧ್ಯೆ ಮಧ್ಯೆ ಸ್ವಲ್ಪ ನೀರನ್ನು ಬಳಸ್ಕೊತಾ ಇದ್ದೀನಿ. ಏನಕ್ಕಂದರೆ ನಾವು ಹಾಕಿರೋ ಹಿಟ್ಟಿಗೆ ಸ್ವಲ್ಪ ನೀರು ಬೇಕಾಗಿದೆ ಅಂತ ಅನಿಸ್ತಾ ಇದೆ, ಹಾಗಾಗಿ ನಾನು ನೀರನ್ನು ಹಾಕ್ತಾ ಇದ್ದೀನಿ. ಅಥವಾ ರಾಗಿ ಮುದ್ದೆ ಸ್ವಲ್ಪ ಸಾಫ್ಟಾಗಿ ಬರಬೇಕು, ನೀರು ಇನ್ನೂ ಬೇಕು, ಅದು ಹಿಡಿಯುತ್ತೆ ನೀರಂದರೆ ಇದೇ ಹಂತದಲ್ಲಿ ನೀವು ನೀರನ್ನ ಹಾಕ್ತಾ ಹೋಗಿ, ಹಾಗೆ ಕಲಿಸ್ತಾ ಹೋಗಿ. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟೇ ಚೆನ್ನಾಗಿ ಅಷ್ಟೇ ಸಾಫ್ಟಾಗಿ ಮುದ್ದೆ ಬರುತ್ತೆ. ಹಾಗೆ ಒಂಚೂರು ಗಂಟಿಲ್ದಂಗೆ ಬರುತ್ತೆ. ಮುದ್ದೆ ಮಾಡೋದು ಎಲ್ಲರೂ ದೊಡ್ಡ ಕೆಲಸ ಅಂತಾರೆ, ಆದರೆ ಟೆಕ್ನಿಕ್ ಗೊತ್ತಿರೋರಿಗೆ ಅದು ತುಂಬಾ ಸುಲಭ. ಒಂದು 5 ಮಿನಿಟ್ಸಲ್ಲಿ ಮುದ್ದೆ ಆಗೋಗ್ಬಿಡುತ್ತೆ. ಅದು ಕಲಸೋದು ಒಂದೇ ತಡ, ನೀರು ಕುದಿಯೋಕ್ಕೂ ಟೈಮ್ ಹಿಡಿಯೋಲ್ಲ, ಅಥವಾ ಕಲಸಿದಾದಮೇಲೆ ಮುದ್ದೆ ಕಟ್ಟೋಕ್ಕೂ ಟೈಮ್ ಹಿಡಿಯೋದಿಲ್ಲ. ಬರೀ ಅದು ಈ ಪ್ರೋಸೆಸ್ ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಅದನ್ನು ಒಂದು 5-10 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ ಅಷ್ಟೇ. ಈ ಮುದ್ದೆಗೆ ಉಪ್ಸಾರು ಕೂಡ ಮಾಡ್ತಾರೆ, ಅಥವಾ ದಂಟಿನ ಪಲ್ಯ ಅಂತಾರೆ, ಬೇರೆ ಬೇರೆ ಸಾಂಬಾರ್ಸ್ ಜೊತೆ ತಿಂತಾರೆ, ಅಥವಾ ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಜೊತೆ ತಿಂತಾರೆ. ನಾವು ನಾರ್ಮಲಾಗಿ ಬೇಳೆ ಸಾರಿಂದನೇ ತಿನ್ನೋದು. ಮುದ್ದೆ ಜೊತೆ ಬೇಳೆ ಸಾರು ತಿಂತೀವಿ ನಾವು. ತಿನ್ನೋರು ಉಪ್ಸಾರು ತಿಂತಾರೆ, ಸೊಪ್ಪು ಸಾರು ತಿಂತಾರೆ, ಪಾಲಕ್ ಸೊಪ್ಪಿಟ್ಟು ಸೊಪ್ಪನ್ನ ಸಾಂಬಾರು ಮಾಡ್ತಾರೆ. ಹಾಗೆ ಮೊಳಕೆ ಒಡೆದಿದ್ದ ಕಾಳಿನ ಪಲ್ಯನೂ ಕೂಡ ತಿಂತಾರೆ ಸೈಡಿಗೆ. ಎಲ್ಲರೂ ಅವ್ರವ್ರಿಗೆ ಟೇಸ್ಟ್ ಪ್ರಕಾರ ಅವ್ರಿಗೆ ಏನು ಬೇಕೋ ಅದನ್ನು ಮುದ್ದೆ ಜೊತೆ ತಿಂತಾರೆ. ನೋಡಿ, ಆಲ್ಮೋಸ್ಟ್ ತುಂಬ ಸಾಫ್ಟಾಗಿದೆ ಹಿಟ್ಟು. ಎಷ್ಟು ಶಕ್ತಿ ಹಾಕಿ ಕಲಿಸ್ಬೇಕು ಅಂದರೆ ಆ ಬೊಗೋಣಿ ಅಳ್ಳಾಡ್ತಿರುತ್ತೆ ಗ್ಯಾಸ್ ಮೇಲೆ. ಆ ಟೈಮಲ್ಲಿ ಹುಷಾರಾಗಿರಬೇಕು. ಏನಕ್ಕಂದರೆ ಮುದ್ದೆ ತಿರುಗುತ್ತಾ ಇರುವ ಸಮಯದಲ್ಲಿ ಅದು ಪಾತ್ರೆ ಅಲುಗಾಡ್ಬಿಡುತ್ತೆ ಗ್ಯಾಸ್ ಮೇಲಿರೋದು. ಬೆಟರ್ ನೀವು ಕೆಳಗಿಟ್ಕೊಂಡು ಇದನ್ನು ಕಲಸೋದು. ಆದರೆ ನನಗೆ ಸ್ವಲ್ಪ ರೂಢಿ ಇರೋದ್ರಿಂದ ನಾನು ಗ್ಯಾಸ್ ಮೇಲೆ ಒಲೆ ಮೇಲೆ ಇಟ್ಟೆ ಇದನ್ನು ಕಲಿಸ್ತಾ ಹೋಗ್ತೀನಿ. ಈ ರೀತಿ ಕಲಸೋ ಸಮಯದಲ್ಲಿ ನೀವು ಗ್ಯಾಸ್ ಫ್ಲೇಮ್ನ ತುಂಬ ಲೋ ಆಗಿಡಬೇಕು. ಏನಕ್ಕಂದರೆ ಅದು ತುಂಬ ಹೈ ಫ್ಲೇಮಲ್ಲಿ ಇಟ್ವಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ವಿ ಅಂದರೆ ಕೆಳಗಿರುವಂತಹ ರಾಗಿ ಹಿಟ್ಟೆಲ್ಲ ಹೊತ್ಕೊಂಡ್ಬಿಡುತ್ತೆ. ಹಾಗಾಗಿ ಇಷ್ಟು ಲೋ ಫ್ಲೇಮಲ್ಲಿ ಇಟ್ಟರೂ ಕೂಡ ಕೆಳಗಡೆ ಸ್ವಲ್ಪ ಆದರೂ ಹೊತ್ತೇ ಹೊತ್ತುತ್ತೆ. ನೋಡಿ ಮಾಡ್ಕೊಳ್ಳಿ, ತುಂಬಾ ಲೋ ಆಗಿಟ್ಟು ಮಾಡ್ಕೊಳ್ಳಿ. ಅಥವಾ ಕೆಳಗಿಟ್ಟು ಅದು ಫ್ಲೇಮ್ ಆಫ್ ಮಾಡಿ, ಸಂಪೂರ್ಣವಾಗಿ ಫ್ಲೇಮ್ ಆಫ್ ಮಾಡಿ ನೀರೆಲ್ಲ ಹೋದ್ಮೇಲೆ ಕೆಳಗಿಟ್ಟು ಅದನ್ನು ತಿರುಕೋಬೋದು. ಅದಾದಮೇಲೆ ನೋಡಿ, ಸ್ವಲ್ಪ ಒಂದು 2 ಮಿನಿಟ್ಸ್ ನಾನು ಅದನ್ನು ಆರಲಿಕ್ಕೆ ಬಿಟ್ಟಿದ್ದೆ. ಅಂದರೆ ಮುಚ್ಚಳ ಮುಚ್ಚಿ ಸ್ವಲ್ಪ ಹಾಗೆ ಹಬೆಯಲ್ಲಿ ಇಟ್ಟಿದ್ದೆ ಅದನ್ನು. ಅದಾದಮೇಲೆ ನೋಡಿ ಎಷ್ಟು ಚೆನ್ನಾಗೆ ಹಿಟ್ಟು ಸಾಫ್ಟಾಗಿದೆ, ಹಾಗೆ ಒಂಚೂರು ಗಂಟಿಲ್ದಂಗೆ ಕಲ್ತಿದೆ ಅಂತ. ಈಗ ನಾವು ರಾಗಿ ಮುದ್ದೆನ ಕಟ್ಟಲಿಕ್ಕೆ ಒಂದು ಸ್ವಲ್ಪ ನೀರು ಹಾಗೆ ತುಪ್ಪನ ಬಳಸ್ಕೊತಾ ಇದ್ದೀನಿ. ಒಂದು ಪ್ಲೇಟ್ ತೊಗೊಂಡು ಆ ಪ್ಲೇಟ್ಗೆ ಸ್ವಲ್ಪ ನೀರು ಸವರಿ ಅದಕ್ಕೆ ನಿಮಗೆ ಎಷ್ಟು ಸೈಜಲ್ಲಿ ಮುದ್ದೆನ ಬೇಕು ಅಷ್ಟು ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ಮಾಡ್ಕೋಬೇಕು ಅದನ್ನು. ಅಂದರೆ ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೊಗೊಂಡು ಅದನ್ನು ಲಾಡು ಥರ ಮಾಡಬೇಕು. ಅಂದರೆ ರೌಂಡ್ ರೌಂಡಾಗಿ ಅದನ್ನು ತಟ್ತಾ ಹೋಗಬೇಕು. ಸ್ವಲ್ಪ ಸ್ವಲ್ಪ ತಟ್ತಾ ಹೋದರೆ, ಅಂದರೆ ನಾವು ನಾರ್ಮಲಾಗಿ ಲಡ್ಡುನ ಮಾಡಿರ್ತೀವಿ, ಶೇಂಗಾ ಲಡ್ಡು ಅದನ್ನೆಲ್ಲ, ಆ ಶೇಂಗಾ ಲಡ್ಡು ಎಲ್ಲ ನಾವು ಕಟ್ತಾ ಹೋಗ್ತೀವಿ. ಇದನ್ನು ಸ್ವಲ್ಪ ರೋಲ್ ಮಾಡ್ಕೊತಾ ಹೋಗಬೇಕು. ನಾವು ಬಾಲೆಲ್ಲ ಹೇಗೆ ಆಡ್ತೀವಿ ಆ ಥರ ರೋಲ್ ಮಾಡ್ಕೊತಾ ಹೋಗಬೇಕು. ನೋಡಿ ಮುದ್ದೆ ಎಷ್ಟು ಸಖತ್ತಾಗಿ ಬರ್ತಿದೆ ಅಂತ. ಮೇನಾಗಿ ನಾನಿಲ್ಲಿ ಯಾವ ಕೋಲನ್ನ ಬಳಸ್ಕೊಂಡೆ ಅಂತಲೇ ಹೇಳಲಿಲ್ಲ. ನಾನಿಲ್ಲಿ ಮುದ್ದೆ ಮಾಡಲಿಕ್ಕೆ ಮುದ್ದೆ ಕೋಲನ್ನ ಏನು ಬಳಸ್ತಾ ಇಲ್ಲ. ನಾರ್ಮಲಾಗಿ ಬೇಳೆ ಮಗ್ಚುವಂತಹ ಬೇಳೆ ಮಗ್ಚೋದನ್ನ ತೊಗೊಂಡು ಆ ಮುದ್ದೆನ ತಿರುವಿದ್ದೀನಿ ಮುದ್ದೆ ಹಿಟ್ಟನ್ನು. ನೀವು ಸ್ಪೂನಿಂದ ಆದರೂ ತಿರ್ಬೋದು ಅಥವಾ ಮುದ್ದೆ ಕೋಲಿದ್ದರೆ ಮುದ್ದೆ ಕೋಲಿಂದಾದರೂ ತಿರುಗ್ಬೋದು. ಕೋಲೇ ಬೇಕು, ಮುದ್ದೆ ಕೋಲೇ ಬೇಕು ಅಂತ ಏನೂ ಇಲ್ಲ. ನೀವು ಬೇಳೆ ಮಗ್ಚುವಂತಹದ್ದು ಇರುತ್ತಲ್ಲ, ಅದನ್ನು ತಗೊಂಡು ಅದನ್ನು ತಿರುವಿದ್ರೂ ಬರುತ್ತೆ. ನೋಡಿ ಮುದ್ದೆ ಎಷ್ಟು ಸಖತ್ತಾಗಿ ರೆಡಿ ಆಗ್ತಿದೆ ಅಂತ. ಒಂದು ಸಾರಿ ಇದನ್ನು ನೀರು ಹಚ್ಚಿ ಮಾಡ್ಕೊಂಡು ಆದಮೇಲೆ ಇದಕ್ಕೆ ತುಪ್ಪ ಹಚ್ಚಿ ಮತ್ತೊಂದು ಸಾರಿ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಾವು ಇವತ್ತು ತುಂಬಾ ಸಾಫ್ಟ್ ಮಾಡಿದ್ವಿ ಮುದ್ದೆನ. ನೀವು ಇಷ್ಟೇ ಸಾಫ್ಟ್ ಮಾಡಬೇಕು ಅಂತ ಏನಿಲ್ಲ, ಸ್ವಲ್ಪ ಗಟ್ಟಿ ಬೇಕಿದ್ದರೆ ಗಟ್ಟಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಸಾಫ್ಟ್, ತುಂಬ ಸಾಫ್ಟ್ ಬೇಕಂದರೆ ಸ್ವಲ್ಪ ನೀರನ್ನು ಜಾಸ್ತಿ ಹಾಕಿ ಮಾಡ್ಕೋಬೇಕು. ಇಲ್ಲ ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀರನ್ನು ಕಡಿಮೆ ಮಾಡಿಕೊಂಡ್ರೂ ನಡೆಯುತ್ತೆ. ಇದೇ ರೀತಿ ಎಲ್ಲ ಮುದ್ದೆನೂ ಸಹ ಮಾಡಿಕೊಂಡು ಎತ್ತಿಟ್ಕೋಬೇಕು. ನೋಡಿ ಎಷ್ಟು ಸಖತ್ತಾಗಿ ಬರ್ತಾ ಇದೆ ಮುದ್ದೆ ಅಂತ. ಇದನ್ನು ನೋಡ್ತಾ ಇದ್ದರೆ ಇವಾಗೇ ಸರ್ವ್ ಮಾಡಿಕೊಂಡು ತಿನ್ನಬೇಕು ಅನಿಸ್ತಾ ಇದೆ. ಆಲ್ರೆಡಿ ನಾನು ಮುದ್ದೆ ಮಾಡೋಕ್ಕೂ ಮುಂಚೆನೇ ಸಾಂಬಾರು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬಿಸಿ ಬಿಸಿ ಮುದ್ದೆನ ಹಾಗೆ ಸರ್ವ್ ಮಾಡ್ಬೋದು ಅಂತ. ನಾವಿಲ್ಲಿ ತೊಗೊಂಡಿರುವಂಥದ್ದು 3 ಕಪ್ಪಷ್ಟು ಹಿಟ್ಟು. ಇಲ್ಲಿ ನಾವು 4 ರಾಗಿ ಮುದ್ದೆನ ಮಾಡಿದ್ದೀವಿ. ಅಂದರೆ 2 ದೊಡ್ಡ ಸೈಜಲ್ಲಿ ಮಾಡಿದ್ದೀನಿ, 2 ಚಿಕ್ಕ ಸೈಜಲ್ಲಿ ಮಾಡಿದ್ದೀನಿ. ನನಗೆ ಸ್ವಲ್ಪ ದೊಡ್ಡ ಸೈಜಲ್ಲಿ ತಿನ್ನೋಕ್ಕೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಚಿಕ್ಕ ಸೈಜ್ ಮಾಡ್ಕೊತಾ ಇದ್ದೀನಿ. ಇದನ್ನು ನೀವು ಹೇಗಾದರೂ ಮಾಡ್ಕೋಬೋದು, ತುಂಬ ದೊಡ್ಡದಾಗಿ ಮಾಡ್ಕೋಬೋದು ಅಥವಾ ಚಿಕ್ಕದಾಗೂ ಮಾಡ್ಕೋಬೋದು. ಸೈಜು ನಿಮ್ಮ ಟೇಸ್ಟ್ ಪ್ರಕಾರ. ನೋಡಿ, ಮತ್ತೊಂದು ಸಾರಿ ನಾನು ಇದಕ್ಕೆ ತುಪ್ಪನ ಹಚ್ಚಿ ಈ ರೀತಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಸಖತ್ತಾಗಿ ಬಂದಿದೆ ಮುದ್ದೆ ಅಂತ ನೀವೇ ನೋಡ್ತಿರ್ಬೋದು. ರಾಗಿ ಮುದ್ದೆನ ತಿಂದು ರಾಗಿ ಥರ ಗಟ್ಟಿಗಾಗಬೇಕು ನಾವು ಕೂಡ. ಈಗಿನ ಕಾಲದಲ್ಲಿ ಎಲ್ಲರೂ ಬರೀ ಪಿಜ್ಜಾ, ಬರ್ಗರ್, ರೈಸ್ ಅದು ಇದು ತಿಂದು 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 ತುಂಬ ವೀಕ್ ಆಗ್ತಿದ್ದಾರೆ. ನೋಡೋಕ್ಕೆ ಚೆನ್ನಾಗಿರ್ತಾರೆ, ಆದರೆ ತುಂಬಾ ವೀಕ್ ಇರ್ತಾರೆ ಒಳಗಿನಿಂದ. ಆದರೆ ನಾವೆಲ್ಲರೂ ಮುಂಚಿನ ಅಡುಗೆನೇ ತಿಂದು, ಮುಂಚೆ ಊಟ ತಿಂದು ತುಂಬ ಗಟ್ಟಿಗಾಗಬೇಕು. ನೋಡಿ, ಇಂಥದ್ದೆಲ್ಲ ತಿಂದರೆ ಯಾವ ವೈರಸ್ ಕೂಡ ಬರೋದಿಲ್ಲ, ಎಲ್ಲ ಓಡೋಗ್ಬಿಡುತ್ತೆ. ಈ ಥರ ನೀವು ರಾಗಿ ಮುದ್ದೆನ ಮಾಡಿಕೊಂಡು ಉಪ್ಸಾರು ಜೊತೆ ಅಥವಾ ಬೇಳೆ ಸಾಂಬಾರು ಜೊತೆ, ನಿಮ್ಗೆ ಯಾವ ಸಾಂಬಾರು ಬೇಕೋ ಆ ಸಾಂಬಾರನ್ನ ಮಾಡಿಕೊಂಡು ಅದ್ರ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ, ಹಾಗೆ ಜೊತೆಗೆ ನೆಂಚ್ಕೊಳ್ಳಿಕ್ಕೆ ಮೊಳಕೆ ಕಟ್ಟಿದ ಕಾಳು ಪಲ್ಯ ಮಾಡಿಕೊಂಡ್ರೆ ಇನ್ನೂ ಸಖತ್ತಾಗಿರುತ್ತೆ. ಎಲ್ಲರೂ ಕೂಡ ಈ ಮುದ್ದೆ ರೆಸಿಪಿನ ಖಂಡಿತವಾಗೂ ಟ್ರೈ ಮಾಡ್ತೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಮುದ್ದೆನ ತಿಂದು ತುಂಬಾ ಸ್ಟ್ರಾಂಗ್ ಆಗಿರಿ, ತುಂಬಾ ಹೆಲ್ದಿ ಆಗಿರಿ. ಹಾಗೆ ಇದನ್ನು ತಿನ್ನೋದ್ರಿಂದ ನಮಗೆ ತುಂಬಾ ಪೌಷ್ಟಿಕಾಂಶಗಳು ಸಿಗುತ್ತೆ. ಹಾಗೆ ಇದು ಒಳ್ಳೆ ಡಯಟ್ ರೆಸಿಪಿ ಕೂಡ. ಯಾರ್ಯಾರು ವೆಯ್ಟ್ ಲಾಸ್ ಮಾಡೋಕ್ಕೆ ಇಷ್ಟಪಡ್ತೀರಾ, ಹಾಗೆ ಯಾರ್ಯಾರು ಡಯಟ್ ಮಾಡ್ತಾ ಇದ್ದೀರಾ, ನಿಮ್ಮ ಡಯಟಲ್ಲಿ ರಾಗಿ ಮುದ್ದೆನೂ ಕೂಡ ಸೇರಿಸ್ಕೊಳ್ಳಿ. ಇದು ರಾಗಿ ಮುದ್ದೆ ಮಾತ್ರ ತುಂಬಾ ಸಖತ್ತಾಗಿ ಟೇಸ್ಟಿಯಾಗಿ ಬಂದಿತ್ತು. ಇದನ್ನು ತುಪ್ಪದ ಜೊತೆ ಸರ್ವ್ ಮಾಡ್ಕೊತಾ ಇದ್ದೀವಿ, ಹಾಗೆ ಬೇಳೆ ಸಾರು ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಈ ರೆಸಿಪಿ ನಿಮಗೆಲ್ಲರಿಗೂ ಖಂಡಿತವಾಗಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.